ಯಾವ ಅಲ್ಲ ಮಗನ, ಅವನವನ ನೀನೇನ ರವಿದಾದ?
ಸಿನಿಮಾಲಿ ನಾನು ಎಂಟ್ರಿ ಕೊಟ್ಟಾಗ ಯಾರೂ ಅವಕಾಶಗಳು ಕೊಟ್ಟಿಲ್ಲ ನಮಗೆ.
ಹ್ಞೂ ಹ್ಞೂ ಓಕೆ ಹಾಂ ಸಾಹಸ ಹಾಂ ಹಾಂ
ನಂಜುಂಡಿ ನಾಗರಾಜನವರು ಹೆಸರು ಬಂದ್ಬಿಡ್ತು, ಅವ್ರು ಸಿಕ್ಕಿಬಿಟ್ರು, ನಾ ಸಾಹಸ ಸಿಕ್ಕಿಬಿಟ್ರು. ಸ್ವಲ್ಪ ನಮ್ಗೆ ಇನ್ಸಲ್ಟ್ ಆಗೋಯ್ತು.
ಹ್ಞೂ
ನಮಗೆಲ್ಲೂ ಸ್ವಾಭಿಮಾನ ಅನ್ನೋದಿದ್ರೆ ನಾವು ಬಿಟ್ಬಿಟ್ಟು ಹೋಗ್ಬಿಡ್ತೀವಿ.
ಕರೆಕ್ಟ್ ಕರೆಕ್ಟ್ ಹೌದು ಹೌದಣ್ಣ ಹೌದು. ಹ್ಞೂ ಹ್ಞೂ
ಒಂದು ಸಲ ಏನೋ ಹಿಂಗೆ ಅವಮಾನ ಆಗೋಯ್ತು, ಕಣ್ಣಲ್ಲಿ ನೀರು ಹತ್ಕೊಂಡು ನಾನು ಅವ್ರ ಮನೆಯಿಂದ ಮನೆ ಗಂಟ ಬಂದ್ಬಿಟ್ಟೆ, ಹತ್ಕೊಂಡು ಬಂದ್ಬಿಟ್ಟೆ.
ಹ್ಞೂ
ಕಣ್ಣಾಗ ನೀರು ಹಾಕ್ಕೊಂಡು ನೀನು ಇವ್ರನ್ನ ಯಾವತ್ತಿಗೂ ಇವ್ರನ್ನ ನೋಡಬಾರ್ದು ನನ್ನ ಲೈಫಲ್ಲಿ, ನಿನ್ನ ಯಾವತ್ತಿಗೂ ಇವ್ರನ್ನ ಆ ಥರ ಏನೋ ಕೋಪದಲ್ಲಿ ಮಾತಾಡ್ಬಿಟ್ಟು ನನಗೆ ಆ ಪಕ್ಕದ ಇರೋಲ್ಲ, ಹಂಗೇನಮ್ಮ ಮಾಸ್ಟ್ರುಗಳಂದರೆ ಅಡ್ಜಸ್ಟ್ ಮಾಡ್ಕೊಮ್ಮ ಅಡ್ಜಸ್ಟ್ ಮಾಡ್ಕೊಮ್ಮ ಅಂತ ಅವರು, ಓ ನೀನು ಬೇಕಾದ್ರೆ ಅಡ್ಜಸ್ಟ್ ಮಾಡ್ಕೊಂಡೋಗೋ, ನಮ್ಮಿಂದ ಆಗಲ್ಲ ಇದು, ನಾನು ಆ ಥರ ಇರಲ್ಲ.
ಹಾಂ ಹಾಂ ಅವ್ರು ಇನ್ಸಲ್ಟ್ ಮಾಡಿಬಿಟ್ರು. ಹ್ಞೂ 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 ಕರೆಕ್ಟ್.
ಏಯ್ ನಮ್ಮ ಏನಮ್ಮ ನೀನು ಏನಮ್ಮ ನಮ್ಗಾಗಲ್ಲ ಮಧು ಮಧು ಅಂತ ಫೈಟ್ರಿಂದ ಅವ್ರ ತ ಟೈಗರ್ ಮಧು ಅಂತ ಅವರು ತೀರೋಗ್ಬಿಟ್ರು.
ಓಕೆ ಹಾಂ ಹಾಂ ಟೈಗರ್ ಮಧು. ಹ್ಞೂ ಹೇ
ಅವ್ರು ಹೇಳ್ದೆ ನಮ್ಮ ಬೆಣ್ಣು ಬಂದ್ಬಿಟ್ಟೆ ಸೀದಾ ಕಣ್ಣಾಗ ನೀರು ಹಾಕ್ಕೊಂಡು ಮನೆಗೆ ಬಂದ್ಬಿಟ್ಟೆ. ಒಂದು ಚಾಲೆಂಜ್ ಇತ್ತು, ನಾನು ಇದೇ ಇಂಡಸ್ಟ್ರಿಯಲ್ಲಿ ಯಾರು ಸಪೋರ್ಟ್ ಇಲ್ದಿರ ಬೆಳೆದು ತೋರಿಸ್ತೀನಿ, ಆವತ್ತು ಅವರೇ ನೋಡ್ತಾರೆ ಅಂದ್ಬಿಟ್ಟು ಚಾಲೆಂಜ್ ಮೇಲೆ ಆಚೆ ಬಂದೆ.
ಹ್ಞೂ ಹ್ಞೂ
ఎదిరించి ఫైట్ చేసే మగాడు గింతవరకు పుట్లే. You are the first. నా దగ్గరే నకరాలేంద్రా? పొద్దునే రజనీకాంత్ స్టైల్లో సిగరెట్ కాలుస్తున్నావులే, నిన్ను ఖతం చేయకుండా
ಅದೇ ಟೈಮಲ್ಲಿ ದೇವ್ರ ಥರ ಥ್ರಿಲ್ಲರ್ ಮಂಜು ಸಿಕ್ಕರು.
ಅಪ್ಪ ದೇವ್ರ ಥರ ಥ್ರಿಲ್ಲರ್ ಮಂಜು ಸಿಕ್ಕಿದ್ರು.
ಎಸ್, ನಗರದಲ್ಲಿ ನಾಯಕರಿಗೆ ಬಾಡಿ ಬಿಲ್ಡರ್ ಬೇಕಾಗಿತ್ತು.
రేయ్, ఏంది బే బ్రూస్లీ స్టైల్ చూపిస్తున్నావు?
ಹಾಂ
ನಗರದಲ್ಲಿ ನಾಯಕರು ನಾಲ್ಕು ಜನ ಹೀರೋಗಳು, ಸುನೀಲು, ಗುರುದತ್ತು, ಬಾಲರಾಜು, ತೆಲುಗು ಹೀರೋ ಸುಧಾಕರ್,
ಸುನಿಲು ಇದ್ರಲ್ಲ. ಹಾಂ ಹಾಂ ಹಾಂ
ಕಚ್ಚಿ ಬಿಡ್ತೀನಿ ಅಂತ ನೋಡು ಅವನು ಆ ಹೀರೋ.
ಹಾಂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ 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 ಹ್ಞೂ ಹ್ಞೂ ಫೈಟ್ ಮಾಡೋಕ್ಕೆ.
ಆ ಥರ ನಾಲ್ಕು ಹೀರೋಗಳಿದ್ರು. ಅಲ್ಲಿ ಬಾಡಿ ಬಿಲ್ಡರ್ಗಳು ಬೇಕಾಗಿತ್ತು ಫೈಟ್ ಮಾಡೋದಕ್ಕೆ.
ಹಾಂ
ಆವಾಗ ನಾನು ಎಲ್ಲ ಅಲ್ಲೆಲ್ಲ ಅಲ್ಲಿ ಪ್ರಾಬ್ಲಮ್ಗಳು, ಇವ್ರು ಆರ್ಟಿಸ್ಟ್ ಅಸೋಸಿಯೇಷನ್ ಮೆಂಬರ್ ಇಲ್ಲ, ಇವ್ರು ಆರ್ಟಿಸ್ಟ್ ಅಸೋಸಿಯೇಷನ್ ಮೆಂಬರ್ ಇಲ್ಲ, ಯೂನಿಯನ್ ಮೆಂಬರ್ ಇಲ್ಲ, ಹೆಂಗೆ ಇವ್ರನ್ನ ಫೈಟ್ ಮಾಡಿಸ್ತೀರ ಅಂತ ಥ್ರಿಲ್ಲರ್ ಮಂಜುಗೆ ಇಟ್ಕೊಂಡ್ಬಿಡೋರು.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ ಹಾಂ
ಏಯ್ ಅವರೇ ನಾವು ಮಾಡಿಸ್ತೀರ ಹೋಗೋ ಅಂದ್ಬಿಟ್ಟು ಹೇಳಿ ನಮ್ಮ ಕರ್ಸಿ ಮಾಡಿಸ್ರು ನಗರದಲ್ಲಿ ನಾಯಕರು.
ಹ್ಞೂ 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 ಹ್ಞೂ
ಅದರಲ್ಲೂ ಫು ಆ ಪಿಕ್ಚರ್ ಮಾಡಿದೆ, ಅಲ್ಲಿ ನಮ್ಮ ಕೆಲಸ ತೋರಿಸ್ತೆ ಅವ್ರಿಗೆ.
దిఖాऊंगा.
ಹ್ಞೂ ಓಕೆ ಹಾಂ
ಅವ್ರು ಖುಷಿಯಾಗ್ಬಿಟ್ರು, ಏನು ಈ ಬಾಡಿ ಇಟ್ಕೊಂಡು ಕೆಲಸ ಮಾಡ್ತೀರಿ ನೀವು, ಹಾಂ ಪರವಾಗಿಲ್ಲ, ಹಾಂ ಫೈಟು ನೀವು ಬನ್ನಿ ಬನ್ನಿ ಅಂತ ಹೇಳಿ ಇದು ಮಾಡಿದ್ರು.
ಹ್ಞೂ ಹ್ಞೂ ಫೈಟು. ಹಾಂ ಹಾಂ ಹ್ಞೂ ಹ್ಞೂ
ಆವಾಗ ಈ ಪ್ರೊಫೆಷನ್ ಜೆಲಸಿ ಅಂತಾರಲ್ಲ, ನಾವು ಈ ನನ್ನ ಮಗನ ನಾವು ಮೆಂಬರ್ ಮಾಡ್ಕೊಂಬಿಟ್ರೆ ಆಮೇಲೆ ನಮಗೆ ಕೆಲಸ ಇಲ್ದಂಗೆ ಆಗೋತೈತೆ, ಹಾಂ ಈ ನನ್ನ ಮಗನ ಕರ್ಕೊಂಬಿಟ್ರೆ ನಮ್ಮ ಕೆಲಸ ಇಲ್ದಂಗೆ ಆಗೋತೈತೆ ಅಂತ ಅವರು ಆ ಕಾಲದವರು ದೊಡ್ಡ ದೊಡ್ಡವರು ಯೋಚನೆ ಮಾಡೋರು.
ಹ್ಞೂ ಹಾಂ ಕರೆಕ್ಟ್ ಕರೆಕ್ಟ್ ಮಾಡ್ಕೊಂಬಿಟ್ರೆ ನಮ್ಮ ಹಾಂ ಓಕೆ ಓಕೆ ನಮ್ಮ ಬಾಯಿ ಅನ್ನೋಕ್ಕೆ ತೊಂದರೆ ಆಗುತ್ತೆ. ಹ್ಞೂ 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 ಓ.
ಸರಿ, ಯೂನಿಯನ್ ಮೆಂಬರ್ ಮಾಡ್ಕೊಳಕ್ಕೆ ತಯಾರಿಲ್ಲ ನಮ್ಮನ್ನು.
ಯೂನಿಯನ್ ಮಗನ ಬಂದ್ಬಿಟ್ರೆ ಹೆಂಗೆ ಅಂತ ನಾನು ಹೇಳಿದೆ. ನೋಡಿ ಸರ್, ಯೂನಿಯನ್ ಮೆಂಬರ್ ನೀವು ಮಾಡ್ಕೊತಾ ಇಲ್ಲ, ಆಗಲಿ ಆಗೋದಾಗಲಿ.
ಹ್ಞೂ ಹ್ಞೂ ಹ್ಞೂ
ಯೂನಿಯನ್ ಮೆಂಬರ್ ಆಗದಿರಾನೆ ನೈಟ್ ಆ್ಯಂಡ್ ಡೇ ಪಿಕ್ಚರ್ ಶೂಟಿಂಗ್ಗಳು ಸ್ಟಾರ್ಟ್ ಆಗೋಯ್ತು ನಮಗೆ. ಏ ಕರ್ಸೋ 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 ಅವನಂತ.
ಅಪ್ಪ ಹಾಂ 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 ಪ್ರಭಾಕರದು.
ಸೆಂಟ್ರಲ್ ರೌಡಿ ಅಂತ ಒಂದು ಪಿಕ್ಚರು, ಒಂದು ತಿಂಗ್ ಪ್ರಭಾಕರ್ದು, ಅದನ್ನ ಒಂದು ತಿಂಗಳು ಶೂಟಿಂಗು.
ಹಾಂ
ಅವ್ರ ಜೊತೆ ಕೆಲಸ, ಫುಲ್ ಕೆಲಸ.
ಹ್ಞೂ ಹ್ಞೂ ಓಹೋ ಹೋ ಹೋ ಶುರು ಆಗೇ ಹೋಯ್ತು ನಿಮ್ಮದು ಸಿನಿಮಾ ಜರ್ನಿ.
ಅವರಂತೂ ಖುಷಿ ಹಂಗೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಆ ಲೈಫ್ ಲೈಫ್ ಸ್ಟೈಲ್ ಹಂಗೆ ಸ್ಟಾರ್ಟ್ ಆಗೋಯ್ತು ಸ್ಟಾರ್ಟ್ ಆಗೋಯ್ತು ಹಂಗೆ ಶೂಟಿಂಗ್ ಮೇಲೆ ಶೂಟಿಂಗ್. ಯೂನಿಯನ್ ಮೆಂಬರ್ ಆಗಿಲ್ಲ, ನೈಟ್ ಆ್ಯಂಡ್ ಡೇ ಶೂಟಿಂಗು.
ಹ್ಞೂ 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 ಹ್ಞೂ
ಅವ್ರು ಬಂದು ಗಲಾಟೆಗಳು ನನ್ನ ಮೇಲೆ, ರೀ ಯೂನಿಯನ್ ಮೆಂಬರ್ ಆಗಿಲ್ಲ ನೀವು, ಹಾಂ ಹೆಂಗ್ರಿ ಇಷ್ಟೊಂದು ಪಿಕ್ಚರ್ ಮಾಡ್ತೀರಾ ನೀವು, ಏನ್ರಿ ನೀವು, ಗಲಾಟೆಗಳು ನನ್ನ ಮೇಲೆ.
ಹಾಂ ಹಾಂ
ನಾವು ನೋಡಿ ಸರ್, ನಾನು ಯೂನಿಯನ್ ಮೆಂಬರ್ ಆಗಿ ರೆಡಿ ಇದ್ದೀನಿ, ನೀವು ತಗೊತಾ ಇಲ್ಲ ನನ್ನ, ಇದು ನಿಮ್ಮ ಮಿಸ್ಟೇಕ್, ಇದು ನಂದಲ್ಲ ಇದು.
ಹ್ಞೂ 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 ಕರೆಕ್ಟ್.
ಸರಿ ಬನ್ನಿರಿ ಮಾತಾಡೋಣ, ಯೂನಿಯನ್ ಮಾಡ್ಕೊತೀನಿ ಮೆಂಬರು, ಏನ್ರಿ ನೀವು ಅಂತ ಸರಿ ಅಂದ್ಬಿಟ್ಟು ಆವಾಗ ಮೂರು ಸಾವಿರ ರೂಪಾಯಿ ಇತ್ತು ಯೂನಿಯನ್ ಮೆಂಬರು.
ಹಾಂ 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 ಹ್ಞೂ ಹ್ಞೂ
ಯೂನಿಯನ್ಗೆ ಸ್ಟಂಟ್ ಹೋಗಿ ಅಲ್ಲಿ ಆ ಮೂರು ಸಾವಿರ ರೂಪಾಯಿ ಇತ್ತು ಮೆಂಬರ್ ಆಗೋದಕ್ಕೆ.
ಅವಾಗಲೂ ಮೂರು ಸಾವಿರ ರೂಪಾಯಿ ಆಯಿತಾ? ಹ್ಞೂ ಹ್ಞೂ
ಹೋಗಿ ಮೆಂಬರ್ ಆದೆ.
ಹ್ಞೂ
ಮೆಂಬರ್ ಆದಮೇಲೆ ನನ್ನ ಎಲ್ಲ ಗ್ರೂಪ್ ಫೈಟ್ರುಗಳು, ಗ್ರೂಪ್ ಫೈಟ್ಸು ಎಲ್ಲ ಗ್ರೂಪ್ ಆ್ಯಕ್ಷನ್ನು, ಡೈಲಾಗ್ ಹೇಳೋದು, ಯಾರು ಡೈಲಾಗ್ ಚೆನ್ನಾಗಿ ಮಾತಾಡ್ತಾರೆ, ಯಾರು ಆ್ಯಕ್ಟಿಂಗ್ ಮಾಡ್ತಾರೆ ಅಂಥವ್ರನ್ನ ಮುಂದೆ ಹಾಕ್ಕೊಡೋಣ ಅಂತ ಹೇಳಿ ಸ್ವಲ್ಪ ನಮ್ಮನ್ನು ಹಂಗೆ ಹಿಂಗೆ ಓಡಾಡ್ಸ್ ಓಡಾಡ್ಸಿದ್ರು.
ಹ್ಞೂ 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 ಹೌದು ಹೌದು ಹೌದು. ಹ್ಞೂ ಕರೆಕ್ಟ್. ಹಾಂ, ಮುಂದೆ ಹಾಕೊಳಕ್ಕೆ ಶುರು ಮಾಡಿದ್ರು. ಹಾಂ
ಆಮೇಲೆ ಇದ್ದಕ್ಕಿದ್ದಂಗೆ ಥ್ರಿಲ್ಲರ್ ಮಂಜು ಅವ್ರು ಇದ್ಕೊಂಡು, ನಿಮ್ಗೊಂದು ಒಳ್ಳೆ ಸೋಲೋ ಫೈಟ್ ಮಾಡಿದ್ದೀನಿ, ಒಳ್ಳೆ ಸೋಲೋ ಡೈಲಾಗ್ ಚೆನ್ನಾಗಿ ಮಾತಾಡಬೇಕು, ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಬೇಕು, ಈ ಥರ ಆ್ಯಕ್ಷನ್ ಮಾಡಬೇಕು ಅಂತೇಳಿ.
ಹ್ಞೂ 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 ಓಕೆ.
ರೈಟ್ ಮಾಸ್ಟರ್. ಕಳ್ಳಮಳ್ಳ ಫಸ್ಟ್ ಫಸ್ಟ್ ಹೌದು, ಕಳ್ಳಮಳ್ಳ ಬೇರ್ ಬಾಡಿ ಫೈಟು, ಫುಲ್ ಬೇರ್ ಬಾಡಿ.
ಹಾಂ, ಹೌದಾ? ಹಾಂ
ಅದರಲ್ಲೇ ಮಡಿಕೆಗಳ ಮೇಲೆ ಬಿದ್ದಿದ್ದೀನಿ,
ಹಾಂ ಹಾಂ ನೆಲದ ಮೇಲೆಲ್ಲ ಬಿದ್ದಿದ್ದೀರಿ.
ನೆಲದ ಮೇಲೆ ಭಾಳ. ಆಮೇಲೆ ನೋಡ್ಬೇಕು ನೀವು, ಫೈಟ್ ನೋಡ್ಬೇಕು ನೀವು
ಈ ಜಾಗ ಮಾತ್ರ ಖಾಲಿ ಮಾಡಲ್ಲ ಮಗನ. ಇರುವಂತ್ರಿ ಲಗೂನ್ ಜಾಗ ಖಾಲಿ ಮಾಡಿ ಇಂದ.
ಎಷ್ಟು.
ಎಸ್, ನೋಡೋಣ ಖಂಡಿತ.
ಎಸ್, ಆ ಥರ ಒಂದು ಆ್ಯಕ್ಷನ್ಸ್ಗಳು, ಬೀಳೋದು, ಏಳೋದು, ಆಮೇಲೆ ಬಾಟ್ಲ್ಗಳ ಮೇಲೆ ಬೀಳೋದು, ಬರೀ ಬೇರ್ ಬಾಡಿ, ಬರೀ ಬೇರ್ ಬಾಡಿ.
ಹಾಂ ಹ್ಞೂ ಹ್ಞೂ ಓ ಓಕೆ.
ಏನು ಕೆಲಸ ಮಾಡಿದೆ, ಕೆಲಸ ಮಾಡಿದ್ಮೇಲೆ ಆಚೆ ಬಂದೆ.
ಹ್ಞೂ
ನೆಕ್ಸ್ಟು ಅದು ಅಲ್ಲಿಂದ ಬರ್ತಾ ಇದ್ದಂಗೆ ಒಂದು ರೇಪ್ ಸೀನ್ ಇದೆ, ಮಾಡಬೇಕಪ್ಪ ನೀವು ಅಂದರು.
ಹ್ಞೂ ಹಾಂ ಕಳ್ಳಮಳ ಆದಮೇಲೆ.
ಯಾರು ಕಳ್ಳಮಳ್ಳ ಆದಮೇಲೆ ರೇಪ್ ಸೀನ್ ಇದೆ, ಯಾರ ಕೈಯಲ್ಲಿ ಮಾಡ್ಸೋಣ ಇದು?
ಹಾಂ ಹಾಂ
ಸರ್ ವೇಣು ಕೈಯಲ್ಲಿ ಮಾಡ್ಸಿರಿ. ಯಾರು rape scene? Soundarya rape scene.
Okay.
ಆ ಅಮ್ಮ ಫಸ್ಟ್ ಅವಾಗ ತಾನೇ ಹೀರೋಯಿನಾಗಿ ಎಂಟ್ರಿ ಇಂಟ್ರೊಡ್ಯೂಸ್ ಆಗಿ ನನ್ನ ತಂಗಿ ಅಂತ, ಹಾಂ ಸೌಂದರ್ಯ ರೇಪ್ ಸೀನು ಒಂಥರ ಏನೋ ಆಯಮ್ಮ ಭಯ ಬಿದ್ದೋಗ್ಬಿಟ್ಟಿದ್ರು, ಏನಪ್ಪ ಓ
ಹಾಂ ಇಂಟ್ ಹಾಂ ಇಂಟ್ರೊಡ್ಯೂಸ್ ಆಗ್ತಾಯಿದ್ರು. ಹ್ಞೂ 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 ಇಷ್ಟಪ್ಪ ಅವನ ಘಟ ಅಪ್ಪೆ ತಪ್ಪೆ ಮೇಲೆ ಬಿದ್ದುಬಿಟ್ರೆ ಹಂಗೆ ಅಂತ.
ಹೆಂಗೆ ಈ ಥರ ಎಲ್ಲ ಯೋಚನೆ ಮಾಡಿಬಿಟ್ರು.
ಹಾಂ
ನಾನು ಹೋಗಿ ಕನ್ವಿನ್ಸ್ ಮಾಡಿದೆ ಅಮ್ಮನಿಗೆ, ಅಮ್ಮ ಯೋಚನೆ ಮಾಡಬೇಡಿ, ಭಯ ಬೀಳಬೇಡಿ, ನಾನು ನೋಡೋಕ್ಕೆ ನಾನು ರಿಯಲಾಗಿ ಹಂಗಿಲ್ಲ, ನಿಮ್ಗೆ ಗೊತ್ತಿಲ್ಲ, ನನಗೂ ಅಕ್ಕ ತಂಗಿ ಇದ್ದಾರೆ, ಸಿಸ್ಟರ್ಸ್ ಇದ್ದಾರೆ, ಡೋಂಟ್ ಹೇಳಿ.
ಹಾಂ ಹ್ಞೂ ಹ್ಞೂ ಕರೆಕ್ಟ್, ಹೌದು, ಕರೆಕ್ಟ್. ಹಾಂ ಹಾಂ ಹ್ಞೂ
ಅಭಿಜಿತ್ತು ಬಂದು ನೋಡಮ್ಮ ಹುಷಾರ್ ಹುಷಾರಮ್ಮ ವೇಣು, ನೋಡಮ್ಮ ಹುಷಾರಮ್ಮ ಅಂತೇಳಿ ಅಭಿಜಿತ್ತು ಸಮಾಧಾನ ಇದೆ, ಪ್ಲೀಸ್ ಅಮ್ಮ ನೋಡ್ಕೊಂಡು ಮಾಡಮ್ಮ ಅಂತೇಳಿ.
ಓ ಹಾಂ ಹಾಂ ಹ್ಞೂ
ಏನಿಲ್ಲ ಅಂತ ಏನಿಲ್ಲ. ಆಮೇಲೆ ಪೆರಾಲ ಡೈರೆಕ್ಟ್ರ್ ಅವರು, ಸರ್ ಹಿಂಗೆ ಹಿಂಗೆ ಮಾಡೋಣ ಸ್ವಲ್ಪ, ಇವ್ರು ನೋಡ್ರಿ ಬಾಯ್ ಬಿಡ್ತಾ ಹೇಳಿ, ಅದು ಇದೆ ಸಿ ಶಾ ನನ್ನ ತಂಗಿಯಲ್ಲಿ ಇದೆ, ಓಡಿಸ್ಕೊಂಡು ಹೋಗೋದು, ಎಗರೋದು, ಹಿಡಿಯೋದು ಸೌಂದರ್ಯನ, ಲಾಸ್ಟಿಗೆ ಕತ್ತಿಗೆ ಹಗ್ಗ ಮೇಲೆ ಸಿಕ್ಕಾಳು ಸಿಕ್ಕೊಳುತ್ತೆ, ಆ ಎಮ್ಮ ಅಲ್ಲಿ ಇದಾಗೋದು, ನನ್ನ ಡೆತ್ ಆಗೋದು, ಆ ಥರ ಒಂದು ಎಪಿಸೋಡ್ ಇದೆ ನನ್ನ ತಂಗಿಯಲ್ಲಿ.
ಹ್ಞೂ ಹ್ಞೂ ಓಕೆ, ಇದೆಯಾ ರೇಪ್ ಸೀನ್ ಇದೆ. ಹ್ಞೂ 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 ಹಾಂ ಹಾಂ ಓಕೆ ಹಾಂ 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 ಹಾಂ
ಹಂಗೆ ಸ್ಟಾರ್ಟ್ ಆಯಿತು.
ವಿವೇಕ ಕಾಲೇಜ್ ಲೇಡೀಸ್ ಹಾಸ್ಟೆಲ್ ಹೋಗಿ ಅಣ್ಣಂಗೋಸ್ಕರ ಕಾಯ್ತಾ ಇರೋ ಮಾಧುರಿನ ಪ್ರಾಣ ತೆಗಿ ಅಂತೀರಾ? ಪ್ರಾಣ ನಮಗೆ ಯಾಕಪ್ಪ, ಅವಳು ಶೀಲಾನ್ ಕೆಡಿಸ್ಬೇಡಪ್ಪ.
ಆಮೇಲೆ ವೇಣುವರೇ, ನೀವು ಸೋಲೋ ಇಂಟ್ರೊಡಕ್ಷನ್ ಸೋಲೋ ವಿಲನ್ ಮಾಡಿ, ಬೇರೆ ಏನು ಮಾಡೋಕ್ಕೋಗ್ಬಿಡಿ ಅಂದ್ಬಿಟ್ಟು.
ಹಾಂ ಸೂಪರ್, ಅದೇ ಬ್ರ್ಯಾಂಡ್ ಆಗ್ಬಿಡ್ತಲ್ಲ ಸರ್.
ಸೋಲೋ ವಿಲನ್, ನೀವು ಸೋಲೋ ವಿಲನ್ ಅಷ್ಟೇ.
ಹಾಂ
ನೀವು ಇಂಟ್ರೊಡಕ್ಷನ್ ಸೆಪ್ರೇಟಾಗಿ ಬರ್ತೀರ, ಸೆಪ್ರೇಟಾಗಿ ಡೈಲಾಗ್ ಹೇಳ್ತೀರಿ, ಸೆಪ್ರೇಟ್ ಫೈಟ್ ಮಾಡ್ತೀರಿ, ನಿಮ್ಮದೇ ಒಂದು ಸೆಪ್ರೇಟ್ ಪರ್ಫಾರ್ಮೆನ್ಸ್ ಆಗ್ಬಿಡಿ ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹಾಗೆ ಹಾಗೆ ಬೆಳ್ಕೊಂಡು ಬಂದ್ಬಿಡ್ತದು. ಎಲ್ಲಿ ನೋಡ್ರು ಸೋಲೋ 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 ಅಂತ.
ಹ್ಞೂ ಹ್ಞೂ ಹ್ಞೂ
ಆವಾಗಲೇ ಭರ್ಜರಿ ಗಂಡು ಉಟ್ಕೊಂಡಿದ್ದು
ಓಕೆ ಓಕೆ ರಾಘವೇಂದ್ರ ರಾಜ್ಕುಮಾರ್ದು. ಹ್ಞೂ ಹ್ಞೂ ಫಸ್ಟ್ ಹೇಳಿದಲ್ಲ ಅದು.
ರಾಘಣ್ಣ ಪಿಕ್ಚರ್ ಭರ್ಜರಿ ಗಂಡು.
ಹ್ಞೂ
ಹೌದು, ಭರ್ಜರಿ ಗಂಡು
ಅದು ಭರ್ಜರಿ ಆಗಿದೆ ಬಿಡಿ ಫೈಟು. ಅಲ್ಲಿ ಬಿದ್ದು ಎದ್ದು ಏನು ರೌಂಡ್ಸಲ್ಲೆಲ್ಲ ಎದ್ದು ಬಿಟ್ಟಿದಾರಲ್ಲ ಸರ್, ಸಖತ್ತಾಗಿತ್ತು.
ಸೋಲೋ ಅದು ಅಲ್ಲಿ ಅಲ್ಲಿಂದ ಉಟ್ಕೊಂಡಿದ್ದು.
ಹಾಂ ಶುರುವಾಯಿತು. ಹಾಂ ವೇಣು ಒಬ್ಬ ಕಲಾವಿದನಾಗಿದ್ದಾರೆ.
ಹಂಗೆ ಸೋಲೋ ಮ ಸೋಲೋ ನಮ್ಮದೇ ಅವ್ರು ಎಲ್ಲರೂ ವೇಣು ಅನ್ನೋದೊಂದು ಅವ್ರದ್ದೇ ಆದ ಒಂದು ಸೆಪ್ರೇಟ್ ಸ್ಥಾನ ಇದೆ ಇಲ್ಲಿ
ಕರೆಕ್ಟ್. ಹಾಂ ಉಟ್ಕೊಂಡ್ಬಿಡ್ತು.
ಉಟ್ಕೊಂಡ್ಬಿಡ್ತು. ಅವ್ರದ್ದೇ ಆದ ಒಂದು ಬೋರ್ಡ್ ಹೊಡ್ಸ್ಕೊಂಡು ವಿಲನ್ ಆಗಿ ಅವ್ರದ್ದೇ ಆದ ಒಂದು ಸೆಪ್ರೇಟ್ ಸ್ಥಾನ ಇದೆ ಇಂಡಸ್ಟ್ರಿಯಲ್ಲಿ ಅನ್ನೋ ಥರ ಪಿಕಪ್ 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 ಹಂಗೆ ಹಂಗೆ ಸೆಪ್ರೇಟ್ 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 ಎಲ್ಲ ವಿಲನ್ಗಳು ಒಂಥರ, ನಾನೇ ಒಂದು solo villain.
ಹ್ಞೂ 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 ಕರೆಕ್ಟ್. ಹಾಂ ಅಲ್ಲಿಂದ ಬ್ಯುಸಿ ಆಗಿ ಶುರು ಮಾಡಿಬಿಟ್ರಿ. Correct, solo villain
మట్టి కనిపించిన నువ్వు నిజంగా థ్రిల్లర్వి. నన్నే కైమా కింద ముక్కు.
ಅಲ್ಲ, ಎಲ್ಲ ಗ್ರೂಪಲ್ಲಿ ಬಂದರೆ ಸಿಂಗ್ ಸಿಂಗಲಾಗೆ ಫೈಟ್ ಮಾಡ್ತಾ ಇದ್ರಿ.
ಅಡ್ಡೆ ಸಿಂಗ್ ಸಿಂಗ್ ಇಲ್ಲ ಹೀರೋ ನಾನಿಬ್ಬರೇ ಥರ ಒಂದು ಹಂಗೆ ಹಂಗೇ ಬಂದ್ಬಿಡ್ತು, ಹಂಗೇ ಬಂದ್ಬಿಡ್ತು.
ಹಾಂ ಹ್ಞೂ ಎಸ್
ಅಂಬರೀಷ್ ಅವ್ರ ಮೇಲೆ,
ಹಾಂ
ಶಿವಣ್ಣ, ಶಿವರಾಜ್ ಕುಮಾರು, ರಾಘವೇಂದ್ರ ಕುಮಾರು, ಪುನೀತ್ ರಾಜ್ಕುಮಾರು, ಅಪ್ಪು ಅವ್ರ ಬಗ್ಗೆ ಹೇಳ್ಬೇಕು.
ಹಾಂ ಓಕೆ ಹ್ಞೂ ಹ್ಞೂ
ಅಪ್ಪು ಅವ್ರ ಬಗ್ಗೆ
ಎಸ್ ಖಂಡಿತ. ಸೊ ಇನ್ನೂರು ಸಿನಿಮಾಗಳನ್ನು ಅಭಿನಯಿಸ್ತವಂಥವ್ರು ವೇಣುವರು, ಖ್ಯಾತ ಕಲಾನಟರು ಕೂಡ ಹೌದು. ಇಷ್ಟು ದಿನ ಸಿನಿಮಾ ರಂಗದಿಂದ ಕಣ್ಮರೆಯಾಗಿದ್ದರು, ಆದರೆ ಅವರು ಇದ್ದಾರೆ, ಅವ್ರನ್ನ ಅವರು ಆ್ಯಕ್ಟಿಂಗ್ ಮಾಡೋಕೆ ಕೂಡ ರೆಡಿ ಇದ್ದಾರೆ. ಹಾಗೆ ಯಾರು ಬೇಕಾದ್ರೂ ಕೂಡ ಇವರಿಗೆ ಕಾಲ್ ಮಾಡ್ಬೋದು. ಅಂದರೆ ಸಿನಿಮಾ ರಂಗದವರು, ಸಿನಿ ಸೀರಿಯಲ್ ಅವರು. ಈಗ ಅವರು ಟೈಗರ್ ಪ್ರಭಾಕರ್ ಜೊತೆ ಆಗಿರ್ಬೋದು, ಪುನೀತ್ ರಾಜ್ಕುಮಾರ್ ಜೊತೆ ಅವರು ಕೂಡ ಅವರು ಕೆಲಸ ಮಾಡ್ಕೊಂಡು ಬಂದಿರೋ, ದುನಿಯಾ ವಿಜಯ್ ಜೊತೆನೂ ಕೂಡ ಅವರು ಕೆಲಸ ಮಾಡಿರುವಂಥದ್ದು. ನೋಡೋಣ ನೆಕ್ಸ್ಟ್ ಎಪಿಸೋಡಲ್ಲಿ ಅವ್ರು ಯಾರ ಬಗ್ಗೆ ಮಾತಾಡ್ತಾರೆ, ಹಿಂಟ್ ಕೊಟ್ಟಿದ್ದೀನಿ. ಸೊ ಖಂಡಿತ ಇದು ಮಾತಾಡೋಣ.
ಶಂಕರ್ನಾಗ್ ಪಿಕ್ಚರ್, ಅವ್ರು ಶಂಕರ್ನಾಗ್ ಒಂದು ದಿನಕ್ಕೆ ಮೂರು ಪಿಕ್ಚರ್ ಮಾಡೋರು ಅವರು.
ಓಕೆ ಹ್ಞೂ ಹ್ಞೂ ಹ್ಞೂ.